ಓಂ ಶ್ರೀ ಗುರುಭ್ಯೋ ನಮಃ. Sripada ಚಾನೆಲ್ಗೆ ಸ್ವಾಗತ. ಇವತ್ತು ಸಬ್ಬಕ್ಕಿಯಲ್ಲಿ ಚಪಾತಿ ಮತ್ತು ಪೂರಿ ಎರಡು ಮಾಡೋಣ. ಚ ಸಬ್ಬಕ್ಕಿಯನ್ನು ತುರ್ಕೊಳ್ಬೇಕು. ಈ ಕಪ್ಪಲ್ಲಿ ಎರಡು ಕಪ್ ತೊಗೊಂಡಿದ್ದೀನಿ. ಇದನ್ನು ಸಣ್ಣ ಉರಿ ಇಟ್ಕೊಂಡು ಸ್ವಲ್ಪ ಬಿಸಿ ಆದರೆ ಸಾಕು, ತುಂಬ ಹುರಿಬೇಕಂತಿಲ್ಲ. ಹೇಗೆ ಹೇಳಿದ್ರೆ ಬಿಸಿ ಆದರೆ ಸಾಕು. ಯಾಕಂದರೆ ಅದು ಪುಡಿ ಮಾಡಬೇಕು. ಆ ಪುಡಿ ಮಾಡೋಕ್ಕೆ ಉಸ್ರ ಹುರಿಯೋದಷ್ಟೇ, ಜಾಸ್ತಿ ಏನು ಹುರಿಬೇಕಂತಿಲ್ಲ. ಯಾವಾಗ ಗೋಧಿ ಹಿಟ್ಟದೆ ಚಪಾತಿ ಮಾಡಿ ಬೋರಾಗಿದ್ದರೆ ಈ ಥರ ಒಂದು ಸಲ ಮಾಡ್ಕೊಳ್ಬೋದು. ಇದು ಪುಡಿ ಮಾಡಿಟ್ಕೊಂಡ್ರೆ ಯಾವಾಗ ಬೇಕಾದರೂ ಯೂಸ್ ಮಾಡ್ಬೋದು. ಪುರ್ಸೊತ್ತಿದ್ದಾಗ ಈ ಥರ ಹುರಿದು ಪುಡಿ ಮಾಡಿ ಇಟ್ಕೊಂಡು ಯಾವಾಗ ಬೇಕೋ ಅವಾಗ ಯೂಸ್ ಮಾಡ್ಬೋದು. ನಾನು ಸಣ್ಣ ಸುಟ್ಟಿದ್ದೀನಿ ಉರಿ, ಅದಕ್ಕೆ ಸ್ವಲ್ಪ ಟೈಮ್ ತೊಗೊಳ್ತಾ ಇದೆ. ಇನ್ನೊಂದು ಚೂರು ಸಬ್ಬಕ್ಕಿ ಕೂಡ ಹೆಲ್ತ್ಗೆ ಒಳ್ಳೆಯದು ಮತ್ತು ಟೇಸ್ಟು ಚೆನ್ನಾಗಿ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ ಸಾಫ್ಟಾಗಿ. ಸಣ್ಣ ಚಿಟ್ಟಿರೋದಕ್ಕೋಸ್ಕರ ಸ್ವಲ್ಪ ಟೈಮ್ ತಗೊಳ್ತಾ ಇದೆ. ಇದು ಆದ್ಮೇಲೆ ಮಿಕ್ಸಿಗೆ ಹಾಕಿ ಪುಡಿ ಮಾಡಬೇಕು. ಬಿಸಿ ಇರುವಾಗಲೇ ಪುಡಿ ಮಾಡಿದ್ರೆ ಅದು ನೀರು ನೀರಾಗುತ್ತೆ, ಆವಿ ಬಿಟ್ಕೊಳ್ಳುತ್ತೆ. ಸೊ ಇದು ಹುರಿದ ಮೇಲೆ ಸ್ವಲ್ಪ ಆರಕ್ಕೆ ಬಿಡೋಣ. ಆರಿದ್ಮೇಲೆ ಮಿಕ್ಸಿಗೆ ಹಾಕಿ ಪೌಡ್ರ್ ಮಾಡ್ಕೊಳ್ಳೋಣ. ಈಗ ಸ್ಟವ್ ಆಫ್ ಮಾಡ್ತೀನಿ ನಾನು. ಅದರ ಬಿಸಿಗೆ ಒಂದು ಚೂರು ಹುರಿದು ಈಗ ಇದು ಆರಲಿ. ಈಗ ಅದನ್ನು ಹುರಿದಿದ್ದನ್ನು ಆರಿದ್ಮೇಲೆ ಪುಡಿ ಮಾಡಿ ಜರಡಿ ಹಿಡಿದು ತಂದಿದ್ದೇನೆ. ಅದೆಲ್ಲ ತೋರಿಸಿದ್ರೆ ವಿಡಿಯೋ ಲೆಂತಿ ಆಗುತ್ತೆ ಅಂತ ತೋರಿಸ್ಲಿಲ್ಲ, ಯಾಕಂದ್ರೆ ನಾನು ಇಲ್ಲಿ ಕುರ್ಮಾನೂ ಮಾಡಿ ತೋರಿಸ್ತಾ ಇದ್ದೀನಿ, ಈಸಿಯಾಗಿ ಮಾಡುವಂಥ ಕುರ್ಮಾ. ಸೊ ಇದಕ್ಕೆ ಒಂದು ಒಂದು ಕಪ್ ಆಗಿದೆ ಅದು. ಈಗ ಆ ಅದೇ ಇದೇ ಕಪ್ಪಲ್ಲಿ ಒಂದು ಕಪ್ಪು ಆಲೂಗಡ್ಡೆನ ಬೇಯಿಸಿ, ಬೇಯಿಸಿದ ಆಲೂಗಡ್ಡೆನ ಸಿಪ್ಪೆ ತೆಗೆದು ತುರಿದಿರೋದು ನೋಡಿ. ಇದು ಒಂದು ಕಪ್ಪು, ಅದು ಒಂದು ಕಪ್ಪು ಈಕ್ವಲ್. ಇದು ಕೂಡ ಒಂದೇ ಕಪ್ ಆಗುತ್ತೆ ಕರೆಕ್ಟಾಗಿ. ನೋಡಿ, ಎರಡು ಒಂದೊಂದು ಕಪ್ ಕರೆಕ್ಟಾಗಿ ಒಂದು ಕಪ್ ಹಿಟ್ಟೊಂದು ಕಪ್ಪು ಆಲೂಗಡ್ಡೆ ಸಿಪ್ಪೆ ತೆಗೆದು, ಬೇಯಿಸಿದ ಆಲೂಗಡ್ಡೆ ಸಿಪ್ಪೆ ತೆಗೆದು ತುರಿದಿರುವಂಥದ್ದು. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಬೇಕು. ಇದನ್ನು ಹಿಟ್ಟು ಕಲಿಸ್ಬೇಕು. ನಾನು ಕಲಿಸ್ಕೊಂಡು ಬರ್ತೀನಿ ನೋಡಿ. ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಕಲಿಸ್ಬೇಕು. ಈಗ ಒಂಚೂರು ಕರ್ ಕೊತ್ತಂಬರಿ ಸೊಪ್ಪು ಹಾಕಿ ಸ್ವಲ್ಪ ಹಾಕಿದ್ದೀನಿ ಕಲರಾಗೆ. ಚೂರು ಚೂರಿ ಇಷ್ಟಿಷ್ಟೇ ನೀರು ಚಿಮ್ಸಿಸ್ಕೊಂಡು ಕಲಿಸ್ಬೇಕು. ಇಷ್ಟೇ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು, ತುಂಬ ನೀರಾಗಬಾರ್ದು. ಸುಮ್ಮನೆ ಒಂದೊಂದೇ ಸ್ಪೂನ್ ಹಾಕ್ಕೊಂಡು ಕಲಿಸ್ಬೇಕು.
ನಾನು ಎಣ್ಣೆ ಕೂಡ ಹಾಕಲಿಲ್ಲ ಇದಕ್ಕೆ, ಎಣ್ಣೆ ಹಾಕ್ದಿರೇ ಕಲಿಸ್ತಾ ಇರೋದು. ಇನ್ನು ಸ್ವಲ್ಪ ನಾದಿ ಕಲಿಸ್ಬೇಕು. ನೋಡಿ, ಕಲಸಾಗಿದೆ. ಇದನ್ನೊಂದು ಫಿಫ್ಟೀನ್ ಟ್ವೆಂಟಿ ಮಿನಿಟ್ಸ್ ಹೀಗೆ ಇಟ್ಬಿಡೋಣ, ಮುಚ್ಚಿಟ್ಬಿಡೋಣ. ಅಷ್ಟರೊಳಗಡೆ ಸಾಗು ಮಾಡೋಣ. ಇದು ನೆನೆಯೋದ್ರೊಳಗಡೆ ಸಾಗು ಮಾಡಿಬಿಡೋಣ. ಇದನ್ನು ಹೀಗೆ ಮುಚ್ಚಿಡ್ತೇನೆ. ಈಗ ಕುರ್ಮಾಗೆ ಮಸಾಲೆ ರುಬ್ಕೊಳ್ಳೋಣ. ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಪುದೀನ ಇದ್ದರೆ ಪುದೀನನೂ ಹಾಕ್ಬೋದು. ಈರುಳ್ಳಿ, ಟೊಮೆಟೊ, ಒಂದು ಈರುಳ್ಳಿ ಒಂದು ಟೊಮೆಟೊ, ಸಣ್ಣ ಟೊಮೆಟೊ ಆದರೆ ಒಂದು, ಸ್ವಲ್ಪ ಬೆಳ್ಳುಳ್ಳಿ, ಇದು ಸಣ್ಣ ಬೆಳ್ಳುಳ್ಳಿ ಹಾಕ್ತಾ ಇರೋದಿಲ್ಲಿ. ಹಸಿಮೆಣಸಿನ್ಕಾಯಿ, ಇದು ತುಂಬ ಕಾಣ್ತಾ ಇದೆ, ಆದರೆ ಇದು ಖಾರ ಇಲ್ಲ, ಅದಕ್ಕೆ ಇಷ್ಟು ಹಾಕ್ತಾಯಿದ್ದೀನಿ ನಾಲ್ಕೈದು. ಮತ್ತು ಗಟ್ಟಿ ಬರೋಕ್ಕೆ ಹುರ್ಗಡ್ಲೆ ಪುಟಾಣಿ. ಇದಿಷ್ಟನ್ನು ಈಗ ಮಿಕ್ಸಿ ಮಾಡ್ಕೊಂಡು ಬರೋಣ. ನೋಡಿ, ಸ್ವಲ್ಪ ನೀರು ಹಾಕಿ ರುಬ್ಕೊಂಡು ಬಂದಿದ್ದೀನಿ ಪೇಸ್ಟಾಗಿ. ಈಗ ಒಗ್ಗರಣೆ ಹಾಕೋಣ. ನೋಡಿ, ಸಣ್ಣ ಕುಕ್ಕರ್ ಇಟ್ಟಿದ್ದೀನಿ, ಅದಕ್ಕೆ ಎಣ್ಣೆ ಹಾಕಿದ್ದೀನಿ ನಾಲ್ಕು ಸ್ಪೂನು. ಎಣ್ಣೆ ಕಾದಿದೆ. ಈಗ ಸಾಸಿವೆ ಹಾಕ್ತಾಯಿದ್ದೀನಿ. ಸಾಸಿವೆ ಚಿಟಗುಡ್ತಾ ಇದೆ, ಸಾಸಿವೆ ಪಟ್ಪಟ ಅಂತೂ. ಈಗ ಈರುಳ್ಳಿ, ಒಂದು ಈರುಳ್ಳಿ ಮತ್ತು ಟೊಮೆಟೊ, ಒಂದು ಟೊಮೆಟೊ, ಬೀನ್ಸ್, ಸಣ್ಣಕ್ಕೆ ಹೆಚ್ಚಿರೋ ಬೀನ್ಸು, ಮತ್ತು ಆಲೂಗಡ್ಡೆ. ಆಲೂಗಡ್ಡೆ ಆಗ ತುರಿಯಕ್ಕೆ ತೊಗೊಂಡಿದ್ದೆಲ್ಲ, ಅದರಲ್ಲೇ ಒಂದು ಆಲೂಗಡ್ಡೆನ ತೆಗೆದಿಟ್ಟಿದ್ದೆ, ಬೇಯಿಸಿರೋ ಆಲೂಗಡ್ಡೆನೇ ಒಂದು. ಬಟಾಣಿ ಮತ್ತು ಕ್ಯಾರೆಟ್, ಬಟಾಣಿಯನ್ನು ನೆನೆಸಿರೋದು, ಸ್ವಲ್ಪ ಕರಿಬೇವು. ಈಗ ರುಬ್ಬಿರುವಂಥ ಮಿಶ್ರಣ, ಅದಕ್ಕೆ ಸ್ವಲ್ಪ ನೀರು ಹಾಕಿ ಹಾಕೋಣ. ನೀರು ಹಿಡಿಯುತ್ತೆ, ಯಾಕೆಂದರೆ ಕಡಲೆ ಪಪ್ಪು ಹಾಕಿದ್ದೀವಿ, ಹುರ್ಗಡ್ಲೆ ಒಂದು ಅರ್ಧ ಜಾರ್ ಹಾಕಿದ್ದೀನಿ. ಒಂದು ಸ್ವಲ್ಪ ನೀರು ಜಾರ್ದು, ಸ್ವಲ್ಪ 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 ಹಾಕಬೇಕು ಗರಂ ಮಸಾಲ ಚೂರಿ, ಒಂದು ಕಾಲು ಚಮಚ ಅಷ್ಟೇ. ಮತ್ತು ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಕಲಸಿ ನೋಡಿ, ಎಲ್ಲ ಹಾಕಿ ಕಲಸಿದ್ದೀನಿ. ಇದು ಬೆಂದ ಮೇಲೆ ಆರಿದ ಮೇಲೆ ಇನ್ನೂ ಗಟ್ಟಿ ಆಗುತ್ತೆ. ಸೊ ಇನ್ನು ಸ್ವಲ್ಪ ನೀರು ಹಾಕ್ತೀನಿ. ಈಗ ಮುಚ್ಚಿಟ್ಬಿಟ್ಟು ಎರಡು ಕೂಗು ಕೂಗಿಸ್ಬಿಟ್ರೆ ಸಾಕು, ಬೆಂದೋಗುತ್ತೆ. ಈಗ ನೋಡಿ, ಆಗಲೇ ಕಲಸಿಟ್ಟಿದ್ದ ಹಿಟ್ಟು ಸಾಫ್ಟಾಗಿ ಬಂದಿದೆ. ಈಗ ಇದನ್ನು ಲಟ್ಸ್ಕೊಳ್ಳೋಣ. ಸ್ವಲ್ಪ ದಪ್ಪ ಉಂಡೆನೇ ತೊಗೊಳ್ಬೇಕು ಇದಕ್ಕೆ, ಚಪಾತಿಗಿಂತ ಒಂದು ಸ್ವಲ್ಪ ದಪ್ಪ. ಇಲ್ಲ ನಾನು ಅದ್ಕೊಳ್ಳೋಕ್ಕೆ ಅಕ್ಕಿ ಹಿಟ್ಟಿಟ್ಟಿದ್ದೀನಿ. ಹಿಟ್ಟೆಲ್ಲ ಅದ್ದಿ ಸ್ವಲ್ಪ ಕ್ರ್ಯಾಕ್ ಬಿಡುತ್ತೆ ಸುತ್ತ. ತುದಿಯಲ್ಲೂ ಲಟ್ಸ್ಕೊಳ್ಬೇಕು ಹೀಗೆ, ಮಧ್ಯದಲ್ಲೇ ಲಟ್ಸ್ತಾ ಇರೋದಲ್ಲ, ಲಾಸ್ಟಲ್ಲೂ ಕೂಡ ತುದಿಯಲ್ಲೂ ಕೂಡ ಹೀಗೆ ಲಟ್ಸ್ಕೊಳ್ಬೇಕು. ನಾನು ಹೇಳಿದೆಲ್ಲ ಲಾ ತುದಿಯಲ್ಲೆಲ್ಲ ಕ್ರ್ಯಾಕ್ ಬರುತ್ತೆ ಈ ಥರ ಅಂತ. ಅದನ್ನು ನಾವು ಒಂದು ಪ್ಲೇಟ್ ಸಮೇತ ಪ್ಲೇಟ್ ಇಟ್ಕೊಂಡು ಅದನ್ನು ಕಟ್ ಮಾಡ್ಕೊಳ್ಳೋಣ ಒಂದೇ ಆಕಾರವಾಗಿ. ನೋಡಿ, ಈಗ ಬಂದಿದೆ. ಇದೇ ಥರ ನಾನೊಂದೆರಡು ಲಟ್ಸ್ಕೊಂಡು ಬರ್ತೇನೆ. ನೋಡಿ, ಈಗ ಲಟ್ಸ್ಕೊಂಡು ಬಂದಿದ್ದೀನಿ. ನೋಡಿ ಹೀಗೆ. ಈಗ ಕಾವಲಿ ಇಟ್ಟಿದ್ದೀನಿ, ಕಾಯ್ತಾ ಇದೆ ಕಾವಲಿ, ಕಾದಿದೆ. ಈಗ ಈಗ ಹಾಕ್ತೀನಿ ನೋಡಿ. ಅಲ್ಲಿ ಕುರ್ಮಾನೂ ಆಗಿದೆ. ಕುರ್ಮಾ ನೋಡಿ, ಇದು ಈಸಿ ಕುರ್ಮಾ, ಇದು ಟೇಸ್ಟು ಚೆನ್ನಾಗಿರುತ್ತೆ. ಮೊದಲೆಲ್ಲ ಹೀಗೆ ಮಾಡ್ತಾಯಿದ್ದಿದ್ದು ನಮ್ಮ ಅಮ್ಮ ಎಲ್ಲ. ನೋಡಿ, ಚಪಾತಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ತುಂಬ ಜನ ಈ ನಡುವೆ ಸಪೋರ್ಟ್ ಮಾಡ್ತಾಯಿದ್ದೀರಾ, ಖುಷಿಯಾಯಿತು.
ಸಾಫ್ಟ್ ಅಂದರೆ ಸಾಫ್ಟ್ ಇರುತ್ತೆ ಇದು, ತುಂಬ ಸಾಫ್ಟ್ ಬರುತ್ತೆ, ಟೇಸ್ಟು ಚೆನ್ನಾಗಿರುತ್ತೆ. ಅದರಲ್ಲಿ ಈ ಕುರ್ಮಾ ಜೊತೆಗೆ ಇದು ತುಂಬ ಚೆನ್ನಾಗಿರುತ್ತೆ, ಇದೆರಡು ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ. ನೋಡಿ, ಉಬ್ಕೊಂಡು ಬರುತ್ತೆ. ಪೂರಿನೂ ಮಾಡ್ಬೋದು, ಇದೇ ಸೇಮ್ ಇದನ್ನೇ ಲಟ್ಸಿ ಎಣ್ಣೆಲಿ ಬಿಟ್ಟರೆ ಪೂರಿ ಆಯಿತು. ಚೆನ್ನಾಗಿ ಉಬ್ಕೊಂಡು ಬರುತ್ತೆ. ಲೆಂತಿ ವಿಡಿಯೋ ಆಗುತ್ತೆ ಅಂತ ನಾನು ಮಾಡೋಕ್ಕೆ ಹೋಗ್ತಾ ಇಲ್ಲ ಈಗ. ನೋಡಿ ನೋಡಿ ಈಗ ಹೇಗೆ ಉಬ್ಕೊಂಡು ಬರ್ತಾ ಇದೆ ಅಂತ ನೋಡಿ, ಕಾಣ್ತಾ ಹೇಗೆ ಉಬ್ತಾ ಇದೆ ಅಂತ ನೋಡಿ. ಎರಡು ಕಡೆ ಎಣ್ಣೆ ಹಾಕೋಣ. ಎಷ್ಟು ಉಬ್ಕೊಂಡು ಬಂತಲ್ಲ ನೋಡಿ. ಈಗ ತೆಗೆದು ಬಿಡೋಣ ಪ್ಲೇಟ್ಗೆ. ಇನ್ನೊಂದು ಹಾಕೋಣ. ಚೆನ್ನಾಗಿ ಉಬ್ಕೊಂಡು ಬಂತು ನೋಡಿ. ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ. ತುಂಬ ಜನ ಸ ಸಪೋರ್ಟ್ ಮಾಡಿದ್ದೀರ, ಅವ್ರಿಗೆಲ್ಲ thanks. ಹೀಗೆ ತಿರುಗಿಸಿದ್ರೆ ತುದಿಯಲ್ಲೂ ಕೂಡ ಬೇಯುತ್ತೆ ನೋಡಿ ಹೀಗೆ. ಈಗ ನೋಡಿ ಉಬ್ಕೊಂಡು ಬರುತ್ತೆ. ಈಗ ನೋಡಿ ಉಬ್ತಾ ಇದೆ ನೋಡಿ ಹೇಗೆ. ನೋಡಿದ್ರಲ್ಲ ಎಷ್ಟು ನೀಟಾಗಿ ಉಬ್ಕೊಂಡು ಬರ್ತಾ ಇದೆ. ಸಾಫ್ಟ್ ನೋಡಿ, ಇದರಲ್ಲೇ ಗೊತ್ತಾಗುತ್ತೆ ಎಷ್ಟು ಸಾಫ್ಟಾಗಿದೆ ಅಂತ ನೋಡಿ. ಈಗ ಆಫ್ ಮಾಡ್ತೀನಿ, ಪ್ಲೇಟ್ ತೊಗೊಳ್ಳೋಣ. ಈಗ ಕುರ್ಮ ಏನಾಗಿದೆ ಅಂತ ನೋಡೋಣ. ಈಗ ಕುರ್ಮ ಓಪನ್ ಮಾಡೋಣ. ನೋಡಿ ಕುರ್ಮ ಆಗಿದೆ, ಕರೆಕ್ಟಾಗಿದೆ ಅದ, ಎಲ್ಲ ವೆಜಿಟೇಬಲ್ಸು ಇದೆ ನೋಡಿ. ಹೀಗೆ ಇದನ್ನು ಬೌಲ್ಗೆ ತೊಗೊಳ್ಳೋಣ.
sabbakki chapati ಮತ್ತು ಕುರ್ಮ ರೆಡಿ. ನೋಡಿ, ಸಾಫ್ಟಾಗಿದೆ. ಎಷ್ಟು ಸಾಫ್ಟ್ ಬರುತ್ತೆ ನೋಡಿ ಮುರಿಯುವಾಗ. ನೋಡಿ ಎಷ್ಟು ಸಾಫ್ಟ್ ಇದೆ, ಬಿಸಿ ಇದೆ. ಬಿಸಿ ಇದೆ, ತುಂಬ ಬಿಸಿ ಇದೆ ನೋಡಿ, ತುಂಬ ಸಾಫ್ಟಾಗಿದೆ. ಮಾಡಿ ನೋಡಿ ಹೇಗಿದೆ ಅಂತ ಕಮೆಂಟ್ಸಲ್ಲಿ ತಿಳಿಸಿ. Thank you.